ನಮ್ ಎಲ್ಲಾ ರೈತರು ಬಾಳೆಹಣ್ಣು ಬೆಳಿತಿರ್ತೀರಿ, ಮತ್ ಇನ್ ಉಳಿದ ರೈತರು ಕೂಡ ಬಾಳೆಹಣ್ಣು ಬೆಳೆಯವ್ರು ಇರ್ತೀರಿ. ಆದ್ರೂ ಕೂಡ ಒಂದು ಗೊಂದಲೊಳಗೆ ಇರ್ತೀರಿ ರೈತರು. ಯಾಕಪ್ಪ ಅಂದ್ರ ನಮ್ಮ ವಾತಾವರಣಕ್ಕೆ ತಕ್ಕಂತೆ ಶೂಟ್ ಆಗುವಂತದ ತಳಿ ತರಬೇಕಾಕತಿ. ಮುಂದ ಯಾವ ರೀತಿ ಬೆಳಿಬೇಕು ಮತ್ತ ಮುಂದ ಅದನ್ನ ಯಾವ ರೀತಿ ಮಾರ್ಕೆಟ್ ಮಾಡ್ಬೇಕು ಅನ್ನೋದ್ರೊಳಗ ನಾವು ಗೊಂದಲದೊಳಗ ಇರ್ತೀವಿ. ನಾವು ಬಂದೀವ್ರಿ ಈಗ ಶ್ರೀ ಚಕ್ರೇಶ್ವರಿ ಅಗ್ರೋ ಬಯೋಟೆಕ್. ಕಳೆದ ಇಪ್ಪತ್ತು ವರ್ಷಗಳಿಂದ ರೈತರ ಮನೆ ಮಾತಾದಂತ ಒಂದು ಅಗ್ರೋಟೆಕ್. ಮತ್ತೆ ತಡ ಮಾಡ್ತೀರಿ, ತೋರಿಸ್ತೀನಿ ಬರ್ರಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಿಮ್ಮಲ್ಲಿ ಯಾವ್ಯಾವ ತರ ವೆರೈಟಿಗಳು ತಳಿಗಳು ಸಿಗ್ತಾವ್ರಿ?
ಉತ್ತರ ಕರ್ನಾಟಕದಾಗ ಫಸ್ಟ್ ಟೈಮ್ ಟಿಶ್ಯೂ ಕಲ್ಚರ್ ಅಂದ್ರೆ ಯಾರಿಗೂ ಜ್ಞಾನ ಇದ್ದಿದ್ದಿಲ್ಲ. ಆ ಟೈಮ್ದಾಗ ರೋಬಸ್ಟ ಡಿ ಡಿ ಸಿ ಆಮೇಲೆ ಜಿ ನೈನ್ ವೆರೈಟಿ ತಂದೀವ್ರಿ. ಅವಾಗ ಏನಾಯ್ತಂದ್ರ ನಮ್ಮ ಏರಿಯಾಗ ಸೂಟೇಬಲ್ ಆಗೋದಂದ್ರ ಜಿ ನೈನ್ ರೀ. ಅದ್ರ ಸಂಬಂಧ ಜಿ ನೈನ್ ವೆರೈಟಿ ಇಟ್ಕೊಂಡ್ ಕೂತೀವ್ರಿ.
ಹ್ಮ್
ಆಮೇಲೆ ಏನ್ ಮಾಡಿದ್ರಿ, ರೈತರ ಜವಾರಿನೂ ಮಾಡಿಸ್ಕೊಡ್ರಿ ಅಂತ ಕೇಳಾಕತ್ತಿದಾರ್ರಿ.
ಜವಾರಿ ಬೇಕಂದ್ರಿ?
ಜವಾರಿ ಬೇಕಂತ ಅನ್ನಕತ್ತಿರ್ರಿ. ಆ ಟೈಮ್ದಾಗ ಜವಾರಿನೂ ಮಾಡಿಸಿದೀವ್ರಿ ಇಪ್ಪತ್ತು ವರ್ಷದ ಹಿಂದೆ ರೀ. ಅಂದ್ರ ಆಗ ಪಾಕೆಟ್ ಆಗಿ ಅಂದ್ರೆ ಯಾರೂ ಜವಾರಿ ಸಿಗ್ತೈತಿ ಅನ್ನೋದು ಜ್ಞಾನ ಇದ್ದಿದ್ದಿಲ್ರಿ.
ಹಾ
ಆ ಟೈಮ್ದಾಗ ನಾವು ರಾಜಾಪುರಿ ವೆರೈಟಿಯನ್ನ ಟಿಶ್ಯೂ ಕಲ್ಚರ್ ಮಾಡಿಸಿ ಡೆವಲಪ್ಮೆಂಟ್ ಮಾಡಿ ಕೊಟ್ಟಿದೀವಿ ರೀ.
ಹಾ
ಈಗ ರಾಜಾಪುರಿ ಅಂದ್ರ ಜವಾರಿ ರೀ, ಜವಾರಿ ಸಸಿನೂ ಸಿಗ್ತೈತ್ರಿ, ಜಿ ನೈನ್ ವೆರೈಟಿನೂ ಸಿಗ್ತೈತ್ರಿ.
ಹ್ಮ್
ನಮ್ಮ ಏರಿಯಾಗ ಸೂಟ ಮಹಾರಾಷ್ಟ್ರ ಮತ್ತು ನಮ್ಮ ಬಿಜಾಪುರ, ಬಾಗಲಕೋಟ ಸುಪ್ರಸಿದ್ಧ ವೆರೈಟಿ ಅಂದ್ರ ರಾಜಾಪುರಿ ರೀ.
ರಾಜಾಪುರಿ.
ರಾಜಾಪುರಿ ಈ ಕಡೆ ನಮ್ಮ ಪಂಢರಪುರ, ಸೊಲ್ಲಾಪುರ, ಕೊಲ್ಲಾಪುರ, ಮಿರಜ, ಸಾಂಗ್ಲಿ ಈ ಕಡೆ ಭಾಗದಾಗೂ ರಾಜಾಪುರಿ ವೆರೈಟಿ ಬೆಳಿತಾರ್ರಿ.
ಹ್ಮ್
ಮತ್ತು ಇಲ್ಲಿ ನಮ್ಮಲ್ಲಿ ಸಸಿನೂ ಸಿಗ್ತೈತ್ರಿ. ಹೊಸದಾಗಿ ಬೆಳೆ ಮಾಡುವಂತ ರೈತರಿಗೆ ರೀ ಯಾವ ಟೈಮ್ದಾಗ ಗೊಬ್ಬರ ಔಷಧ ಏನು ಹಾಕ್ಬೇಕು ಅನ್ನೋದ ಗೊತ್ತಿರಂಗಿಲ್ಲ.
ಹಾ
ನಮ್ಮ ಹುಡುಗರು ಏನ್ ಮಾಡ್ತಾರ್ರಿ, ಔಷಧ ಗೊಬ್ಬರ ಎಲ್ಲ ಹಂತ ಹಂತವಾಗಿ ಹೇಳ್ಕೊಡ್ತಾರ.
ಹಾ
ಆಮೇಲೆ ನಿಮಗೆ ಮಾರ್ಕೆಟಿಂಗ್ ವ್ಯವಸ್ಥೆ ಇರಲಿಲ್ಲ ಅಂದ್ರೆ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡಿ ಕೊಡ್ತೀವಿ ರೀ.
ಮತ್ತೆ ಪ್ಲಾಂಟ್ ವಿಸಿಟು ಮಾಡ್ತೀರಿ?
ಪ್ಲಾಂಟ್ ಪ್ಲಾಟ್ ವಿಸಿಟು ಮಾಡ್ತೀವಿ ರೀ.
ನೋಡಿದ್ರಲ್ಲ ನಮ್ಮ ಎಲ್ಲಾ ರೈತರು, ಇದು ಎಲ್ಲಿ ಬರ್ತೈತಿ ಅಂದ್ರ ತೇರ್ದಾದಿಂದ ಹಳಿಗಲಿ ರೋಡಿಗೆ ಜಸ್ಟ್ ಒಂದ್ ಕಿಲೋಮೀಟರ್ ಬಂದ್ರೆ ಸಾಕು, ಶ್ರೀ ಚಕ್ರೇಶ್ವರಿ ಅಗ್ರೋ ಬಯೋಟೆಕ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಶ್ರೀ ಬರ್ಮು ಎಲ್ ಟಿ ಅವ್ರ ನಂಬರ್ಗೆ ಸಂಪರ್ಕಿಸಿ.